ಶಿರೂರು ಗುಡ್ಡ ಕುಸಿತದಲ್ಲಿ ಮನೆ ಕಳೆದುಕೊಂಡ ಉಳವರೆ ಗ್ರಾಮದ ಸಂತ್ರಸ್ತರಿಗೆ ಒಂದು ತಿಂಗಳ ರೇಷನ್ ಕಿಟ್ ವಿತರಿಸುವ ಮೂಲಕ ಕುಮಟಾದ ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘವು ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿತು.
ಕುಮಟಾ ಪಟ್ಟಣದ ಮಣಕಿ ಮೈದಾನದ ಬಳಿಯಲ್ಲಿರುವ ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘ ನಿಲ್ದಾಣದಲ್ಲಿ ಆಚರಿಸಲಾದ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಕುಮಟಾ ಪಿಎಸ್ಐ ಮಂಜುನಾಥ್ ಗೌಡ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯೋತ್ಸವದ ಶುಭ ಸಂದೇಶ ನೀಡಿದರು. ಬಳಿಕ ಕುಮಟಾ ಪಟ್ಟಣದಲ್ಲಿ ಟ್ಯಾಕ್ಸಿಗಳ ಮೆರವಣಿಗೆ ನಡೆಸಿದ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದವರು ಅಂಕೋಲಾದ ಶಿರೂರು ಗುಡ್ಡ ಕುಸಿತದಿಂದ ಮನೆಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿರುವ ಉಳುವರೆ ಗ್ರಾಮದ ಸಂತ್ರಸ್ತರಿಗೆ ಒಂದು ತಿಂಗಳ ದಿನಸಿ ಕಿಟ್ಗಳನ್ನು ವಿತರಿಸುವ ಮೂಲಕ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಅಲ್ಲದೆ ಈ ಗುಡ್ಡ ಕುಸಿತದ ಸಂದರ್ಭದಲ್ಲಿ ಸಂಭವಿಸಿದ ಅನಾಹುತದಲ್ಲಿ ಕೆಲ ಸಂತ್ರಸ್ತರ ಜೀವ ಕಾಪಾಡಿದ ಯುವಕನನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ನಾವು ಮಹಾಸತಿ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದವರು ಕುಮಟಾದಿಂದ ಬಂದಿದ್ದೀವಿ. ಏನು ಉಳುವರೆ ಗ್ರಾಮದಲ್ಲಿ ಗುಡ್ಡ ಕುಸಿತ ಆಗಿ ಏನೋ ಒಂದು 6 ಮನೆಗಳು 7 ಮನೆಗಳು ಕಳ್ಕೊಂಡಿದ್ವು. ಆ ಎಲ್ಲ ಕುಟುಂಬಕ್ಕೆ ನಮ್ಮ ಕೈಲಾದಂಥ ಒಂದು ಚಿಕ್ಕ ಸಹಾಯವನ್ನು ಮಾಡಿದ್ದೇವೆ. ದಿನಸಿ ಕಿಟ್ಗಳನ್ನು ಕೊಟ್ಟು ಚಿಕ್ಕ ಸಹಾಯವನ್ನು ಮಾಡಿದ್ದೇವೆ. ಮತ್ತೊಂದು ವಿಷಯ ಅಂದರೆ, ಇವರಿಗೆ ಯಾಕೆ ಸನ್ಮಾನ ಮಾಡಿದ್ರು ಕೇಳಿ, ಗುಡ್ಡ ಕುಸಿತ ಆದಂಥ ಸಂದರ್ಭದಲ್ಲಿ ಮನೆಗಳ ಮೇಲೆ ನೀರು ಬಂದು ಮನೆ ನೆಲಸಮ ಆದವಾಗ ಮನೆಯ ಅಡಿಯಲ್ಲಿ ಸಿಲುಕಿದಂಥ ಮಕ್ಕಳಿರ್ಬೋದು, ಹೆಂಗಸರಿರ್ಬೋದು, ಅವರನ್ನೆಲ್ಲ ಒಂದು ಸುರಕ್ಷಿತವಾದ ಸ್ಥಳಕ್ಕೆ ಸೇರಿಸುವಲ್ಲಿ ಇವರು ತುಂಬ ಒಂದು ಕೆಲಸ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಇವ್ರ ಜೊತೆಗೆ ಇನ್ನೂ ಹೂವಾಗೌಡ, ಹೂವಾ ಸೋಮುಗೌಡ ಅಂತ, ನಿಮ್ಮ ಹೆಸರು ಬಾಬು ರುಕ್ಕುಗೌಡ, ಇವರಿಬ್ಬರಿಗೂ ಕೂಡ ಮಾಡಬೇಕಿತ್ತು. ಅವರೆಲ್ಲೋ ಅನಿವಾರ್ಯ ಹೊರಗಡೆ ಹೋಗಿದ್ದಾರೆ, ಅವರಿಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಇವ್ರಿಗೆ ಮಾಡಿದ್ದೇವೆ. ಇವರೊಂದು ಒಳ್ಳೆಯ ಕೆಲಸ, ಒಂದು 4-5 ಜೀವಗಳನ್ನು ಉಳಿಸಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಸರ್ಕಾರಗಳು ಕೂಡ ಒಂದು ಮಾಡಬೇಕು. ಯಾಕೆಂದರೆ ನೀವು ಕೇರಳದಲ್ಲಿ ವಯನಾಡಲ್ಲಿ ಗುಡ್ಡ ದುರಂತ ಆಗಿದೆ, ತುಂಬ ಜನ ಸತ್ತಿದ್ದಾರೆ. ಹೌದು, ಅಲ್ಲಿ ಮನೆ ಕಟ್ಟೋದಕ್ಕಿಂತ ಮೊದಲೇ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂಥದ್ದೊಂದು ದೊಡ್ಡ ದುರಂತ ಆಗಿದೆ. ಇಲ್ಲಿ ಮನೆ ಕಳೆದುಕೊಂಡಂಥ 6 ಜನಗಳಿಗೆ ಮನೆ ಮೊದಲು ಕಟ್ಟಿಕೊಡಿ, ಮುಂದಿನ ದಿನಗಳಲ್ಲಿ ನೀವು ಕೇರಳದವ್ರಿಗೆ ಕೊಡಿ, ಕೊಡಬೇಡಿ ಅಂತ ನಾವು ಹೇಳುವುದೇ ಇಲ್ಲ. ಒಳ್ಳೆ ಕೆಲಸ. ನಮ್ಮ ಸಿದ್ದರಾಮಯ್ಯನವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೇವೆ ನಾವು, ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ನೋಡಿ, ಆದಷ್ಟು ಬೇಗ ಮನೆ ಕಳೆದುಕೊಂಡವರಿಗೆ ಮನೆ ಕಟ್ಟಿಕೊಡುವಂತೆ ಮಾಡಿ. ಹಾಗೂ ಕೇರಳದಲ್ಲೂ ಕೊಡಿ, ನೀವು ಕೊಡಿಬೇಡ ಅಂತ ನಾವು ಕರ್ನಾಟಕದವರು ಯಾವಾಗಲೂ ವಿರೋಧ ಮಾಡೋದಿಲ್ಲ ಅಂತ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘದ ಈ ಕಾರ್ಯ ಜನಮೆಚ್ಚುಗೆಗೆ ಪಾತ್ರವಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಹಾಸತಿ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಇದ್ದರು. Canara Plus News, Kumta.